Hi friends, welcome to my channel. ಇವತ್ತಿನ ರೆಸಿಪಿ ಏನಪ್ಪ ಅಂತ ಅಂದರೆ ಹಳ್ಳಿ ಶೈಲಿಯ ಹೀರೆಕಾಯಿ ಹಾಲಿನ ಸಾಂಬಾರು ಹೇಗೆ ಮಾಡೋದು ಅಂತ. ಹಾಲು ಸಾರು ಮಾಡೋದಕ್ಕೆ ಏನೇನು ಸಾಮಗ್ರಿಗಳು ಬೇಕಾಗುತ್ತೆ ಅಂದರೆ ಹೀರೆಕಾಯಿ, ಹಾಲು, ಉಪ್ಪು, ಎಣ್ಣೆ, ಖಾರದ ಪುಡಿ, ಬೆಳ್ಳುಳ್ಳಿ, ಮೆಣಸು, ಕೊತ್ತಂಬರಿ ಹಾಗೆ ಸಾಸಿವೆ. ಮೊದಲಿಗೆ ಸಿಪ್ಪೆ ಸುಳಿದಿರೋ ಅಂಥ ಬೆಳ್ಳುಳ್ಳಿನ ಕುಟ್ಟಿ ಅದನ್ನು ರೆಡಿ ಮಾಡ್ಕೋಬೇಕಾಗುತ್ತೆ. ಅದಾದ ನಂತರ ಸ್ವಲ್ಪ ಪ್ರಮಾಣದ ಮೆಣಸನ್ನು ಹುರಿದು ಅದು ಆರಿದ ನಂತರ ಅದನ್ನು ಕೂಡ ಪುಡಿ ಮಾಡಿ ರೆಡಿ ಮಾಡ್ಕೋಬೇಕಾಗುತ್ತೆ. ಮೆಣಸಿನ ಪುಡಿ ರೆಡಿ ಆದ ನಂತರ ಒಂದು ಪಾತ್ರೆಗೆ ಸ್ವಲ್ಪ ಎಣ್ಣೆ ಹಾಕಿ, ಎಣ್ಣೆ ಕಾಯ್ದ ನಂತರ ಸ್ವಲ್ಪ ಸಾಸಿವೆ ಹಾಕಬೇಕು. ಸಾಸಿವೆ ಚಿಟಪಟ ಅಂತ ಸೌಂಡ್ ಬಂದಾದಮೇಲೆ ಕುಟ್ಟಿರುವಂತಹ ಬೆಳ್ಳುಳ್ಳಿ ಹಾಕಿ, ಹಾಗೆ ಬೇಯಿಸಿರುವಂಥ ಹೀರೆಕಾಯಿ ಹಾಕಿ ಫ್ರೈ ಮಾಡಬೇಕು. ಹೀರೆಕಾಯಿ ಫ್ರೈ ಮಾಡ್ತಿರ್ಬೇಕಾದ್ರೇ ಒಂದು ಚಿಟಿಕೆಯಷ್ಟು ಅರಿಶಿನ ಪುಡಿ ಹಾಕಿ ಫ್ರೈ ಮಾಡಬೇಕು. ಹೀರೆಕಾಯಲ್ಲಿರುವಂಥ ನೀರಿನಂಶ ಆಚೆ ಬರೋವರೆಗೂ ನಾವು ಹೀರೆಕಾಯಿನ ಫ್ರೈ ಮಾಡಬೇಕಾಗುತ್ತೆ. ಒಂದೆರಡು ನಿಮಿಷದಷ್ಟು ನಾವು ಫ್ರೈ ಮಾಡಬೇಕಾಗುತ್ತೆ. ಫ್ರೈ ಆದಮೇಲೆ ಹೀರೆಕಾಯಲ್ಲಿರುವಂತಹ ನೀರಿನ ಅಂಶ ಎಲ್ಲ ಹೊರಗಡೆ ಬರುತ್ತೆ. ಹೊರಗಡೆ ಬಂದಾದಮೇಲೆ ನಮಗೆ ಎಷ್ಟು ಪ್ರಮಾಣದಲ್ಲಿ ಹಾಲು ಸಾಂಬಾರು ಬೇಕಾಗುತ್ತೋ ಅಷ್ಟು ಪ್ರಮಾಣದಲ್ಲಿ ನಾವು ಹಾಲನ್ನು ಹಾಕಿ ಒಂದು ನಿಮಿಷದಷ್ಟು ಕುದಿಯೋದಕ್ಕೆ ಬಿಡಬೇಕು. ಹಾಲು ಕುದಿದ ನಂತರ ರುಚಿಗೆ ತಕ್ಕಷ್ಟು ಉಪ್ಪು, ಹಾಗೆ ನಮಗೆ ಎಷ್ಟು ಪ್ರಮಾಣದಲ್ಲಿ ಖಾರ ಬೇಕಾಗುತ್ತೋ ಅಷ್ಟು ಪ್ರಮಾಣದಲ್ಲಿ ಖಾರ ಪುಡಿನ ಹಾಕಿ ಒಂದು ನಿಮಿಷ ಕುದಿಯೋಕೆ ಬಿಡಬೇಕು. ಖಾರದ ಪುಡಿ ಹಾಕಿ ಕುದ್ದ ನಂತರ ಸ್ವಲ್ಪ ಪ್ರಮಾಣದ ಮೆಣಸಿನ ಪುಡಿನ ನಾವು ಆ್ಯಡ್ ಮಾಡಬೇಕು. ಮೆಣಸಿನ ಪುಡಿ ಆ್ಯಡ್ ಮಾಡಾದಮೇಲೆ ಮತ್ತೆ ಒಂದು ನಿಮಿಷ ಕುದಿಯೋಕೆ ಬಿಟ್ಟು ಫೈನಲಾಗಿ ಕೊತ್ತಂಬರಿನ ಆ್ಯಡ್ ಮಾಡಿದ್ರೆ ರುಚಿಕರವಾದ ಹಳ್ಳಿ ಶೈಲಿಯ ಹೀರೆಕಾಯಿ ಹಾಲಿನ ಸಾಂಬಾರು ಸವಿಯಲು ಸಿದ್ಧ.